ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು ಎಂ ಆರ್ ತಳಗಿರಿ. ವೀಕ್ಷಕರೇ, ಇಂದು ನಾವು bagalakot ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಕೊಣ್ಣೂರು ಗ್ರಾಮದಲ್ಲಿದ್ದೇವೆ. ಆ, ಕಾರಣ ಏನಪ್ಪಾ ಅಂತಂದರೆ, ರಾಜ್ಯ ಸರ್ಕಾರ ಹಾಗೂ bagalakot ಜಿಲ್ಲಾಡಳಿತ ಮಲತಾಯಿ ಧೋರಣೆಯನ್ನು ಖಂಡಿಸಿ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಸ್ ನಿವಾಸಿಗಳ ಶಾಶ್ವತ ಹಕ್ಕು ಪತ್ರಿಕೆ ವಿತರಣೆಗಾಗಿ ಹಾಗೂ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಸಾರ್ವತ್ರಿಕ ಚುನಾವಣೆಯನ್ನು ಬಹಿಷ್ಕರಿಸಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಆ, ಅವರ ಬೇಡಿಕೆಗಳು ಏನೇನಿದ್ದಾವೆ ಅನ್ನೋದನ್ನು ಅವರ ಆ, ಒಂದು ಸಮ್ಮುಖದಲ್ಲಿ ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈಗ ಈ ಕಡೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆ, ಈ ಒಂದು ಮಡ್ಯ ಕೊಣ್ಣೂರು ಮಡ್ಡಿ ಪ್ಲಾಟ್ನಲ್ಲಿ ಕನಿಷ್ಠ ಅಂದ್ರೂ ಎರಡು ನೂರ ಅರವತ್ತೈದು ಕುಟುಂಬಗಳು ವಾಸವಾಗಿದ್ದಾವೆ. ಈ ಕೊಣ್ಣೂರು ಮಡ್ಡಿ ಪ್ಲಾಟ್ನಲ್ಲಿ ಹೊಸ ಮತಗಟ್ಟೆ ತೆಗೆಯಬೇಕು ಮತ್ತು ಮಡ್ಡಿ ಪ್ಲಾಟ್ ಅವ- ಅಭಿವೃದ್ಧಿಗೆ ಸರ್ಕಾರದ ವಿಶೇಷ ಅನುದಾನವನ್ನು ನೀಡಬೇಕು. ಕೊಣ್ಣೂರು ಮಡ್ಡಿ ಪ್ಲಾಟವನ್ನು ಶ್ರೀ ಎ ಜಿ ದೇಸಾಯಿ ನಗರ ವೃತ್ತ ಅಂತ ತಾಲೂಕಾ ಆಡಳಿತ ಘೋಷಿಸಬೇಕು ಅಂತ ಹೇಳಿ ಅನಿರ್ದಿಷ್ಟ ಅವಧಿಯ ಧರಣಿಯನ್ನು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಗ್ರಾಮದ ನಿವಾಸಿಗಳು. ಬನ್ನಿ, ಹಾಗಾದರೆ ಅವರಿಂದ ಆ, ಮಾಹಿತಿಯನ್ನು ಪಡೆದುಕೊಳ್ಳೋಣ.
ಗದಿಗೆಪ್ಪ ಕಳ್ಯಪ್ಪ ಧಾರವಾಡ ಅಂತೇಳಿ ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರು, ಕೊಣ್ಣೂರು. ಇವತ್ತು ನಾವು ಈ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟ್ನಲ್ಲಿ ಒಂದು ಅನಿರ್ದಿಷ್ಟವಾದ ಧರಣಿ ಸತ್ಯಾಗ್ರಹ ಏನು ಹಮ್ಮಿಕೊಂಡಿದ್ವಿ. ಕಾರಣ ಏನಪ್ಪಾ ಅಂದ್ರೆ, bagalakot ಜಿಲ್ಲಾಡಳಿತ ಹಾಗೂ ಮತ್ತು ರಾಜ್ಯ ಸರ್ಕಾರ ನಮಗೆ ಮಲತಾಯಿ ಧೋರಣೆ ತೋರಾಕತ್ತೈತಿ, ನಮ್ಮ ಬೇಡಿಕೆಗಳನ್ನ ಈಡೇರ್ಸಕ್ಕೆ ಹಿಂದೇಟ್ ಹಾಕಾಕತ್ತೈತಿ ಅನ್ನುವಂಥ ಕಾರಣ ಇಟ್ಕೊಂಡು ಇವತ್ತು ನಾವು ಹೋರಾಟ ಮಾಡಾಕತ್ತೀವಿ. ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಇಲ್ಲಿ ಸುಮಾರು ಎರಡ್ನೂರ ಅರವತ್ತೈದಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡ್ಕೋತ ಬಂದಾರು. ಎರಡ್ ಸಾವಿರದ ಆ, ಇಪ್ಪತ್ತರಿಂದ ನಾವು ನಿರಂತರವಾಗಿ ಹೋರಾಟ ಮಾಡಕತ್ತೀವಿ. ಇವರಿಗೆ ಸರ್ಕಾರ ಈಗಾಗಲೇ ಒಂದು ನೂರ ಎಂಟು ಹಕ್ಕುಪತ್ರ ಕೊಟ್ಟತಿ. ಈ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಲ್ಲಿ ಹೆಸರಲ್ಲೇನ ಈ ಜಾಗ ಐತಿ. ಸರ್ವೆ ನಂಬರ್ ಎರಡ್ ನೂರ ನಲವತ್ತೇಳರಾಗ ಈ ಸದ್ಯಕ್ಕೆ ಅವ್ರ ಹೆಸರಲ್ಲೇ ಹತ್ತೊಂಬತ್ತು ಎಕರೆಗೆ ಜಾಗ ಉಳ್ದೈತಿ. ಈ ಜಾಗದೊಳಗೆ ನಾವು ವಾಸ ಮಾಡಿರ್ತಕ್ಕಂಥ ಎಲ್ಲಾ ಕುಟುಂಬಗಳಿಗೆ ಸ ಪರಿಶೀಲನೆ ಮಾಡಿ ಹಂಗ ಕೊಡಬೇಡ್ರಿ, ಅವ್ರ ಪರಿಶೀಲ್ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ ನಮಗೆ ಹಕ್ಕು ಪತ್ರ ಕೊಡ್ರಿ ಅಂತೇಳಿ ನಾವು ಹೋರಾಟ ಮಾಡಕತ್ತೀವಿ. ಸುಮಾರು ಐದು ವರ್ಷ ಆತ್ ನಿರಂತರ ಹೋರಾ ಹೋರಾಟ ಮಾಡ್ಕೊತ ಬಂದು, ಆದರೂ ಇವತ್ತ ಜಿಲ್ಲಾಡಳಿತ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಮೊದಲದಾಗಿ ಮೂಲತಃ ಗ್ರಾಮ ಪಂಚಾಯತಿನೇ ಆಗಲಿ ನಮಗೆ ಸ್ಪಂದನೆ ಕೊಡಾಕತ್ತಿಲ್ಲ. ಇವತ್ತು ನಾವು ಗ್ರಾಮ ಪಂಚಾಯತಿ ಹಿಡ್ಕೊಂಡು ಇವತ್ತು ರಾಜ್ಯ ಸರ್ಕಾರವರೆಗೂ ನಾವು ಹೋರಾಟ ಮಾಡಕತ್ತೀವಿ. ನಮ್ಮ ಬೇಡಿಕೆ ಈಡೇ ಈಡೇರಿಸದಿದ್ರ ಈ ಹೋರಾಟ ನಿರಂತರವಾಗಿ ಮುಂದುವರಿತೈತಿ. ನಾವು ಈ- ಈ ಹೋರಾಟ ಇದ ಸ್ಥಳದಾಗ ಯಾಕೆ ಮಾಡ್ಬೇಕಂತೇಳಿ ಕುಳ್ತಿಪ್ಪ ಅಂದ್ರ, ನಾವು ಯಾವುದೇ ಅಧಿಕಾರಿಗಳಿಗೆ ಆಗಲಿ ಸರ್ಕಾರಿ ಕಚೇರಿಗೆ ಅಡೆತಡೆ ಆಗಬಾರ್ದು ಅಂತೇಳಿ, ಶಾಲಾ ಮಕ್ಕಳಿಗೆ ತ ಅಡೆತಡೆ ಆಗಬಾರ್ದು ಅನ್ನೋ ಒಂದ ಕಾರಣ ಇಟ್ಕೊಂಡು ನಾವು ಇರ್ತಕ್ಕಂಥ ಸ್ಥಳದಲ್ಲೇನ ಒಂದು ಧರಣಿ ಸತ್ಯಾಗ್ರಹ ಕುತ್ಕೊಂಡಿವಿ ನಾವು. ಯಾಕಂದ್ರೆ ಬೇರೆ ತಾಲೂಕಾ ಮಟ್ಟದಾಗಲಿ ಜಿಲ್ಲಾ ಮಟ್ಟದಾಗಲಿ ಹೋರಾಟ ಮಾಡುವಂತ ಕೆಪಾಸಿಟಿ ಇಲ್ಲಿ ಯಾರು ಬಡಬಗರಿಗೆ ಯಾರಿಗೇ ಇಲ್ಲ. ಅಷ್ಟು ಖರ್ಚು ವೆಚ್ಚ ಮಾಡ್ಕೊಂಡು ಹೋಗಿ ಅಲ್ಲಿ ಕುಂಡ್ರಾಕ ದಗದ ಬಗ ಎಲ್ಲ ಬಿಟ್ಟು ಕುಂಡ್ರುವಂತ ಪರಿಸ್ಥಿತಿ ಅವರಲ್ಲಿ ಇಲ್ಲ. ಆ ಕಾರಣಕ್ಕಾಗಿ ನಾವು ಇದೇ ಸ್ಥಳದಾಗ ನಾವು ಕುಂಡ್ರು ಅಂತೇಳಿ ನಾವು ಕೂತೀವಿ.
ಅದಕ್ಕೆ ಈ ಹೋರಾಟಕ್ಕ ನಮ್ಮ ಜಮಖಂಡಿ ತಾಲೂಕಾ ಹಾಗೂ ಮುಧೋಳ ತಾಲೂಕಾ ಮತ್ತು ಬೀಳಗಿ ತಾಲೂಕಾ ಸಂಬಂಧಪಟ್ಟ ಪ್ರಗತಿಪರ ಸಂಘಟನೆಗಳಾಗಲಿ, ರೈತ ಸಂಘಟನೆಗಳಾಗಲಿ ಹಾಗೂ ಕನ್ನಡ ಪರ ಸಂಘಟನೆಗಳಾಗಲಿ ಮತ್ತು ಇನ್ನಿತರ ಎಲ್ಲ ಸಂಘ ದಲಿತ ಸಂಘರ್ಷ ಸಮಿತಿಗಳಾಗಲಿ ಇವತ್ತು ನಮಗೆ ಭಾಗವಹಿಸಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟು ಈ ಹೋರಾಟವನ್ನು ಯಶಸ್ವಿಗೊಳಿಸಿ ಬಡಬಗರಿಗೆಲ್ಲ ನ್ಯಾಯ ಕೊಡ್ಬೇಕಂತೇಳಿ ನಾವು ಎಲ್ಲರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀವ್ರಿ.
ಎಲ್ಲರಿಗೆ ನನ್ನ ನಮಸ್ಕಾರಗಳ್ರಿ. ಶ್ಯಾಮ್ಲಾ ಕಾಳಪ್ಪ ಪತ್ತಾರ್ರಿ, ಸಾಕಿನ್ ಕೊಣ್ಣೂರ್ರಿ. ಇಲ್ಲಿ ಪಲಾಟ್ನೊಳಗ ನಾವು ವಾಸ ಮಾಡಾಕತ್ತಿ ಮೂವತ್ತೈದು ವರ್ಷನ ಆತ್ರಿ. ಮೂವತ್ತೈದು ವರ್ಷ ಆದ್ರೂ ನಮಗ ಯಾರು ಇದನ್ನ ಕೊಡುವಾರ್ರಿ, ಸೌಲಭ್ಯ ಕೊಡವಾರ್ರಿ. ಕೊಟ್ಟಿವ್ರಿ ನಾವು, ಕೊಟ್ರು ನಮ್ಗೆ ಯಾವ್ದು ಸೌಲಭ್ಯ ಮಾಡಾಕ ತಯಾರಿಲ್ರಿ. ಸೌಲಭ್ಯ ಆತ್ ಮಾಡಾಕ್ ತಯಾರಿಲ್ಲಂಗ ಕೊಣ್ಣೂರಾಗ ನಾವು ಏನ್ ಮಾಡಿದೀವ್ರಿ, ಈಗ ಇದೇನ್ ಮುಂದಿನ ಊರಿಗೆ ಹೋಗತ್ತೇವ್, ಇಲ್ಲೇ ಇರ್ತೈತೆ ಕೇಳುನು, ಇದು ಹೆಂಗ್ ಯಾಕೆ ಅಂತ ಹೇಳಿ ಬೆಂಗಳೂರ ಬೆಳಗಾವಿ ಎಲ್ಲಾ ಅಡ್ಯಾಡಿ ಬಂದಿವ್ರಿ ನಾವು. ಮತ್ತ್ ಇವ್ರು ಏನು ಕೊಡ್ಲಾರ್ಕ ನಾವು ಭಾಳ ಕೆಟ್ಟ ಅನ್ಸೈತ್ರಿ. ಈಗ ನಾವು ಹೇಳ್ಬೇಕಾದದ್ದು ಅಂದ್ರೆ ಈಗ ಎಲ್ಲಾ ಮಂದಿನ ಕರ್ಕೊಂಡ ನಾವು ಇದನ್ನ ಸತ್ಯಾಗ್ರಹ ಕುಂದ್ರಬೇಕ, ತಿಂಗಳಾದ್ರೂ ಕುಂದ್ರುನು ಎರಡ್ ತಿಂಗಳಾದ್ರೂ ಕುಂದ್ರುನು ಅಂತ ಎಲ್ಲಾ ಜನಸಂಖ್ಯೆ ಕರ್ಕೊಂಡ ಇಲ್ಲಿ ಕುಂತದೀವ್ರಿ ನಾವು. ಈಗಾಗಲೇ ಬಂದ್ ಕೂಡ್ಲೆ ನಮಗ ಹಕ್ಕುಪತ್ರ ಕೊಟ್ರಿ ಅಂದ್ರ ನಮಗೆಲ್ಲಾ ಮುಂದುವರಿತೀವ್ರಿ. ಮತ್ ನೀವು ಅಗದ ಅಕಸ್ಮಾತ್ ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರ ನಾವ್ ಇದನ್ನ ಇದನ್ನ ನಾವ್ ಮುಂದ್ ಒಯ್ಬೇಕಂತ ಬೇಡ್ಕೋತೀವ್ರಿ ನಾವು.
ನಮಸ್ಕಾರ ರೀ, ನನ್ನ ಹೆಸರು ಅನಸೂಯ ರಾಜ್ಕುಮಾರ್ ಮೇತ್ರಿ ರೀ. ನಮ್ಮ ಊರ ಕೊಣ್ಣೂರು ರೀ. ನಮಗ ಎಲ್ಲಾ ಸೌಲಭ್ಯ ಮಾಡ್ಯಾರ್ರಿ, ಕರೆಂಟ್ ಕೊಟ್ಟಾರ್ರಿ, ನೀರ್ ಕೊಟ್ಟಾರ್ರಿ. ಆದ್ರ ಒಂದ್ ಎಪ್ಪತ್ ಮನಿಗಳು ಹಾಕ್ಯಾರ್ರಿ. ಈಗ ಇನ್ನು ಉಳ್ಕಾದ ಜನಕ್ಕ ಪ್ಲಾಟ್ ಕೊಡುವಾರ್ರಿ, ಹಕ್ಕುಪತ್ರ ಕೊಡುವಾರ್ರಿ. ನಮ್ದು ಅದ ಬೇಡಿಕೆ ರೀ. ಅದನ್ನ ಕೊಟ್ರಂದ್ರ ನಮ್ದು ಏನು ಅಭ್ಯಂತರ ಇಲ್ರಿ. ನಾವು ಹೋರಾಟ ಇಲ್ಲಿಗೆ ನಿಂದ್ರಿಸ್ತೀವ್ರಿ. ಅವ್ರು ಕೊಡ್ಲಿಕ್ಕಂದ್ರ ನಾವು ಹೋರಾಟ ಮುಂದುವರಿಸ್ತೀವ್ರಿ.
ನಮ್ಮ ಹೆಸರು ಹನುಮಂತ ಗುರಪ್ಪ ಬಸಣ್ಣವ್ರಿ. ಎರಡ್ನೂರ ಐವ ಅರವತ್ತ ಅದು ಹಕ್ಕುಪತ್ರ ಬೇಕಾಗ್ಯಾವ್ರಿ ನಮ್ಗೆ. ಇಲ್ಲಿ ಯಾರು ಕೊಡಾಕ್ ಸಾಧ್ಯ ಆಗ್ವದಾಗೈತಿ. ಬರೀ ಹ್ಞೂ ಅಂತಾರು, ಗಪ್ಪ ಹೋಗೇ ಬಿಡ್ತಾರು. ಈ ಇದು ಹಕ್ಕುಪತ್ರ ಕೊಡು ತಕ ನಮ್ಮ ಸತ್ಯಾಗ್ರಹ ಒಟ್ಟು ಮುಂದುವರಿಸ್ತೀವ್ರಿ.
ನಾವು ಬೆಳಗ್ಗೆ ನಿನ್ನೆ ಬೆಳಗ್ಗೆಯಿಂದ ನಾವು ಹೋರಾಟ ಪ್ರಾರಂಭಿಸಿದ್ವಿ ರೀ. ನಮ್ಮ ನಿನ್ನೆ ಪುರ್ತಕಂತ್ರ ಯಾರೂ ಬಂದಿಲ್ಲ, ಗ್ರಾಮ ಪಂಚಾಯತಿ ಸಂಬಂಧಪಟ್ಟವರು ಯಾರೂ ಬಂದಿಲ್ಲ. ಆದ್ರೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಂತಾದಂಥ ನಮ್ಮ ತಲಾಟೆಯವರು ಬ ನಿನ್ನೆ ಬಂದು ಹೋಗ್ಯಾರ್ರಿ. ಅವರು ಮತ್ತು ಸಂಬಂಧಪಟ್ಟ ಅವರ ಸಿಬ್ಬಂದಿಯವರು ಕರ್ಕೊಂಡು ಬಂದು ನಮ್ಮ ಸ್ಥಳಕ್ಕೆ ಭೇಟಿ ಕೊಟ್ಟು ಮೇಲಾಧಿಕಾರಿಗಳಿಗೆ ಈ ಕುರಿತು ಮಾಹಿತಿ ಕೊಡ್ತೀವಿ ಮತ್ತು ಅವ್ರನ್ನ ಕರೆಸೋ ವ್ಯವಸ್ಥೆ ನಮ್ಮ ಇಲಾಖೆಯಿಂದ ಕೂಡ ಸಹಾಯ ಮಾ ಸಹಕಾರ ಮಾಡ್ತೀವಿ ಅಂತೇಳಿ ನಿನ್ನೆ ಹೇಳಿದಾರೆ ಸರ್. ವಿನಯ್ ಪಾಟೀಲ್ ಅಂತೇಳಿ ಅವ್ರ ಹೆಸರು ರೀ. ನಿನ್ನೆ ಬಂದ ನಮ್ಮ ಬೆಳಗ್ಗೆ ಅವ್ರಿಗೆ ಈ ಹೋರಾಟವನ್ನು ಎಲ್ಲಿವರೆಗೆ ಮುಂದುವರಿಸ್ತೀರಿ ಕೇಳಂದ್ರೆ ನಾವು ಹಕ್ಕುಪತ್ರ ಕೊಡುವವರೆಗೂ ಮುಂದುವರಿಸ್ತೀವಿ ಸರ್ ಅಂತ ಹೇಳಂತಲೇ ರೀ. ಅವ್ರು ಸಂಬಂಧಿಸಿದ ಇಲಾಖೆಗೆ ನಾವು ಸೂಚನೆ ಮಾಡಿಸ್ತೀವಿ ನಮ್ಮ ಮೇಲಾಧಿಕಾರಿಗಳ ಕಡೆಯಿಂದ ಅಂತೇಳಿ ಮಾತಾಡಿಸ್ತೀವಿ ಅಂತೇಳಿ ಹೇಳಿದಾರೆ ಸರ್.
ಮಣಿಪಟ್ಟಿನ ತುಂಬ್ಕೋತ ಬಂದಿವ್ರಿ ನಾವು.
ಹ್ಞೂ ರೀ.
ಮೂವತ್ ಮೂವತ್ತೈದು ವರ್ಷದಿಂದ ನಮ್ಮ ಮಣಿಪಟ್ಟಿ ತುಂಬ್ಕೋತ ಬಂದೀವ್ರಿ. ಲೈಟ್ ಬಿಲ್ಲನ್ನು ತುಂಬ್ಕೋತಾರ್ರಿ.
ಹ್ಞೂ
ಮತ್ರಿ ಒಳ್ಳೆ ನೀರಿಂದು ಅದ್ರಾಗ ಮಣಿಪಟ್ಟಿ ಒಳಗ ಹಿಡ್ಕೊಂಡ್ ತುಂಬ್ಕೋತಾರ ನಮ್ದು.
ಹ್ಞೂ
ತುಂಬ್ಕೊಂಡ್ರಿ ಎಲ್ಲಾರ್ನು ಇದನ್ ಮಾಡ್ಕೋತ ನಡ್ದಾರ್ರಿ. ಮತ್ ನಮಗ ಇದು ಸೌಲಭ್ಯ ಒಂದ ಕೊಡ್ಲಾರ್ಕ ನಾವು ಇದನ್ನ ಹೋರಾಟ ಇಟ್ಟಾಕತ್ತೀವಿ ನೋಡ್ರಿ.
ಹ್ಮ್ ಹಕ್ಕುಪತ್ರ ಕೊಡ್ಲಾರ್ಕನ ಇದನ್ನ ಹೋರಾಟ ಇಟ್ಕೋತ ನಡೆದಿವ್ರಿ ನಾವು.
ಹ್ಮ್.
ಮತ್ತ್ ಮುಂದ್ ವರಸ್ಬೇಕಾದದ್ದು ಎಂದ ನಾವು ಇನ್ ಮ್ಯಾಲ ಬಾಳ ರಿಕ್ ಇಟ್ಟು ಕೇಳ್ಬೇಕಂತ ಇಷ್ಟು ಕೂತ್ ಬಿಟ್ಟಿವ್ ನೋಡ್ರಿ ಸರ್ ನಾವು.
ಇದಿಷ್ಟು ಮಾಹಿತಿ ಇತ್ತು ವೀಕ್ಷಕರೇ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಆ, ಹೋರಾಟಕ್ಕೆ ಕುಳಿತಂತ ಜನರಿಂದ ಅನಿರ್ದಿಷ್ಟ ಆ, ಅವಧಿ ಧರಣಿ ಸತ್ಯಾಗ್ರಹ ಗೃಹಕ್ಕೆ ಕುಳಿತಿರ್ತಕ್ಕಂಥ ಅವರಿಂದ ಮಾಹಿತಿ ಆ, ನಿಮ್ಮ ಮುಂದೆ ಇಡಲಿದ್ದೀವಿ. ಆ, ನೋಡ್ತಾ ಇರಿ Consumer Bharat News. ನಮಸ್ಕಾರ.